Hi friends, welcome to Katharanjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗ ಬಂಧನ ಭಾಗ ನೂರ ಮೂವತ್ತು. ಗೋಡೆಗೆ ತೂಗು ಹಾಕಿದ್ದ ಸ್ವರ್ಗಸ್ಥರಾಗಿದ್ದ ಹೆತ್ತವರ ಫೋಟೋ ನೋಡುತ್ತಾ ಕೈ ಕಟ್ಟಿ ನಿಂತಿದ್ದವನ ಕಣ್ಣಿನಿಂದ ಜಾರಿದ ನೀರು ಅವನ ಕೆನ್ನೆ ತೋಯಿಸಿತು. ಅಪ್ಪ, ಅಮ್ಮ, ಇವತ್ತು ನೀವಿಬ್ರು ತುಂಬಾ ನೆನಪಾಗ್ತಾ ಇದ್ದೀರಿ. ನೀವಿಬ್ರು ನನ್ ಜೊತೆ ಇರ್ಬೇಕಿತ್ತು. ನಿಮ್ಮಿಬ್ಬರ ಪ್ರೀತಿ ಪಡೆಯೋ ಅದೃಷ್ಟ ನನಗಿರ್ಲಿಲ್ಲ ಅನ್ಸುತ್ತೆ. ಅದ್ಕೆ ಹುಟ್ಟುತ್ತಾ ಇದ್ದ ಹಾಗೆ ಮೊದಲು ಅಮ್ಮ ದೂರ ಆದ್ರು, ಆಮೇಲೆ ಅಪ್ಪ. ಅಪ್ಪನ್ ಪ್ರೀತಿ ಅರ್ಥ ಮಾಡಿಕೊಳ್ಳದೆ ಅವರನ್ನು ತಪ್ಪು ತಿಳ್ಕೊಂಡಿದ್ದೆ. ಅಪ್ಪ ಪ್ರಾದ್ಯ ಜೊತೆ ಮಾತನಾಡಿ ನನಗೋಸ್ಕರ ಅವಳ ಮನೆಯವರೆಗೂ ಹೋದ್ರು. ಎಲ್ಲದಕ್ಕೂ ಅಪ್ಪನ ಮೇಲೆ ಕೋಪ ಮಾಡ್ಕೋತಾ ಇದ್ದ ನಂಗೆ ಈಗ ನಿಮ್ ಬೆಲೆ ಚೆನ್ನಾಗಿ ಗೊತ್ತಾಗ್ತಿದೆ ಅಪ್ಪ. ಇಬ್ಬರ ಫೋಟೋದ ಮೇಲೆ ನಯವಾಗಿ ಸವರಿದ. ನಾನ್ ಮಾಡಿದ ತಪ್ಪಿಗೆ ದೊಡ್ಡಮ್ಮ ಬಿಟ್ರೆ ಈ ಮನೆಯ ಬೇರೆ ಯಾರಲ್ಲೂ ನಂಗೆ ಕ್ಷಮೆ ಸಿಗೋದಿಲ್ಲ ಅನ್ನಿಸ್ತಿದೆ. ಹಾಗಂತ ನಾನು ಈ ಮನೆ ಬಿಟ್ಟು ಎಲ್ಲೂ ಹೋಗೋದಿಲ್ಲ. ಕೋಪದಲ್ಲಿ ಸಂಬಂಧ ಕಡಿದುಕೊಂಡು ಹೋಗುವುದು ತುಂಬಾ ಸುಲಭ. ಆದ್ರೆ ಒಮ್ಮೆ ಕಡಿದುಕೊಂಡ ಸಂಬಂಧ ಮತ್ತೆ ಒಂದುಗೂಡಿಸೋದು ತುಂಬಾ ಕಷ್ಟ. ಈ ಮನೆಯಲ್ಲಿ ನನ್ನ ಸುಮಾರು ನೆನಪುಗಳಿವೆ. ಈ ಮನೆಯಲ್ಲಿ ನೀವಿಬ್ರು ಬದುಕಿದ್ರಿ. ಈ ಮನೆ ಕಟ್ಟಿದ ವರ್ಷನೇ ನಾನು ಹುಟ್ಟಿದೆ ಅಂತ ಅಮ್ಮಮ್ಮ ಹೇಳ್ತಿದ್ರು. ಹೀಗೆ ಹೇಳ್ತಾ ಹೋದ್ರೆ ನನ್ ಬೇಕಾದಷ್ಟು ನೆನಪುಗಳು ಇಲ್ಲಿವೆ. ಅಮ್ಮಮ್ಮನ ಆಸೆಯಂತೆ ಎಲ್ಲ ಒಟ್ಟಿಗೆ ಇರ್ಬೇಕು ಅಂತ ನಂಗೂ ಆಸೆ. ಅದ್ಕೆ ಯಾರ್ ಏನೇ ಅಂದ್ರೂ ಇಲ್ಲೇ ಇರ್ತೀನಿ. ಪ್ರಾದ್ಯ ಅವಳ ಮನೆಯವರನ್ನ ಬಿಟ್ಟು ಬಂದಿದ್ದಾಳೆ. ಅವಳಿಗೊಂದು ಒಳ್ಳೆ ಫ್ಯಾಮಿಲಿ ಕೊಟ್ಟೆ ಅನ್ನೋ ಖುಷಿ ಇದೆ. ನಾನ್ ಏನಾದ್ರೂ ಇಲ್ಲಿಂದ ಹೋದ್ರೆ ಈ ಫ್ಯಾಮಿಲಿ ಕೂಡ ನನ್ನಿಂದ ದೂರ ಆಗುತ್ತೆ. ಆಮೇಲೆ ನಮಗ್ಯಾರು ಇರ್ತಾರೆ? ಇಲ್ಲ, ತಪ್ಪು ನನ್ನಿಂದ ಆಗಿರುವಾಗ ಯಾರೇನೇ ಬೈದ್ರೂ ಸುಮ್ನಿರ್ತೀನಿ. ಬೇಜಾರ್ ಮಾಡ್ಕೊಂಡು ಇಲ್ಲಿಂದ ಹೋಗಲ್ಲ. ಪ್ರಾದ್ಯ ವಿಷಯ ಅಮ್ಮಮ್ಮನ ಹತ್ತಿರ ಮನೆಯವರ ಹತ್ತಿರ ಮಾತಾಡಿ ಮದುವೆ ಆಗಿದ್ದಿದ್ರೆ ನಾನು ಹೀಗೆಲ್ಲ ನೋವು ಪಡಬೇಕಾಗಿಯೇ ಇರ್ಲಿಲ್ಲ. ನಾನು ಅಮ್ಮಮ್ಮನ ನಂಬಿಕೆಗೆ ಮೋಸ ಮಾಡ್ಬಿಟ್ಟೆ. ಆ ಗಿಲ್ಟ್ ನನ್ನ ಕಾಡ್ತಾ ಇದೆ. ಫೋಟೋ ನೋಡುತ್ತಾ ಮಾತಾಡಿದವ ಕೆನ್ನೆಯ ಮೇಲೆ ಜಾರಿದ ಕಣ್ಣೀರನ್ನು ಒರೆಸಿಕೊಂಡು ಅಲ್ಲಿ ನಿಲ್ಲಲಾರದೆ ಹೊರನಡೆದ. ಪ್ರಾದ್ಯ, ಬಾ ಊಟ ಮಾಡಿ ಬರೋಣ. ಅವನ ರೂಮ್ಗೆ ಹೋಗಿ ಮಲಗಿರುವವಳ ಪಕ್ಕ ಕೂತು ಕರೆದ. ಅವಳಿಗೆ ಕೇಳಿಸಿದರೂ ಮರು ಉತ್ತರಿಸಲಿಲ್ಲ ಪ್ರಾದ್ಯ. ನೀನು ನನ್ ಜೊತೆ ಮಾತಾಡದೆ ಹೋದ್ರೆ ನಂಗ್ಯಾರಿದ್ದಾರೆ ಪ್ರಾದ್ಯ? ಅವಳ ಮೌನವನ್ನು ಸಹಿಸಲಾರದೆ ಕೇಳಿದ. ಆಗಲೂ ತುಟಿ ತೆರೆಯಲಿಲ್ಲ ಪ್ರಾದ್ಯ. ಮತ್ತೇನು ಮಾತಾಡಲು ಹೋಗದವ ಬೆಡ್ ಮೇಲಿದ್ದ ಒಂದು ದಿಂಬನ್ನೆತ್ತಿಕೊಂಡು ನೆಲದ ಮೇಲೆ ಹಾಕಿ ಬೋರಲು ಮಲಗಿ ಕಣ್ಣು ಮುಚ್ಚಿದ.
ನೋವಾದ ಮನ, ಹಸಿದ ಹೊಟ್ಟೆ, ಒಂಟಿ ಅನ್ನೋ ಭಾವ ಅವನ ನಿದ್ರೆಯನ್ನು ಕಿತ್ತುಕೊಂಡಿತ್ತು. ಮಲಗಿದ್ದಲ್ಲಿಂದ ಮೇಲೆದ್ದು ಬೇರೆ ಬಟ್ಟೆ ಹಾಕಿ ತಯಾರಾದವ ಯಾರಿಗೋ ಮೆಸೇಜ್ ಕಳುಹಿಸಿ, ಪ್ರಾದ್ಯ ಸ್ವಲ್ಪ ಹೊರಗಡೆ ಹೋಗ್ಬರ್ತೀನಿ, ಸಂಜೆ ಆಗ್ಬೋದು ಹೇಳಿದವ ಬೈಕ್ ಕೀ ಹಿಡಿದು ಹೊರಟ. ಅಭಿ, ಎಲ್ಲೋ ಹೊರಟೆ, ಬಾ ಊಟ ಮಾಡೋಣ, ಎಲ್ಲಿ ಹೋಗೋದಿದ್ರೂ ಆಮೇಲೆ ಹೋಗು. ಹೊರಗಡೆ ಹೋಗುವವನ ಜಯಾರವರು ಕರೆದಾಗ, ಲೇಟ್ ಆಯ್ತು ದೊಡ್ಡಮ್ಮ, ತುಂಬಾ ಮುಖ್ಯವಾದ ಕೆಲಸ ಇದೆ ಹೇಳಿ ಯಾರ ಕಡೆಯೂ ನೋಡದೆ ಹೊರ ನಡೆದ. ಇವನಿಗೆ ಹೊಟ್ಟೆಗೆ ಸರಿಯಾಗಿ ತಿನ್ನೋಕೂ ಸಮಯ ಇಲ್ಲ ಊಟಕ್ಕೆ ಕೂತವರಿಗೆ ಬಡಿಸುತ್ತಾ ಹೇಳಿದರು ಜಯ. ಯಾರೊಬ್ಬರೂ ಅವರ ಮಾತಿಗೆ ಮರು ಮಾತಾಡಲಿಲ್ಲ. ಅತ್ತೆ, ಪ್ರಾದ್ಯ ಊಟಕ್ಕೆ ಬಂದಿಲ್ಲ, ಅವಳಿಗೆ ಹಾಕಿ ಕೊಡ್ತೀರಾ, ಕೊಟ್ಟು ಬರ್ತೀನಿ ದೀಪ್ತಿ ಕೇಳಿದರೆ, ನಿನ್ನದಾಗಿದ್ರೆ ಎದ್ದೋಗು, ಬೇರೆಯವರ ಊರು ಸವಾರಿ ನಿನಗ್ಯಾಕೆ ಕೇಳಿದರು ಸುಮಾ. ಸ್ಕಂದ ಸುಮಾ ಕಡೆ ನೋಡಿ ಕಣ್ಸನ್ನೆಯಲ್ಲಿ ಸುಮ್ಮನಿರುವಂತೆ ಹೇಳಿದ್ದು ಯಾರೊಬ್ಬರೂ ಗಮನಿಸಲಿಲ್ಲ. ನಿಮ್ಮಲ್ಲಿ ನಾನು ಮಾತಾಡಿಲ್ಲ ಅತ್ತೆ, ಯಾಕೆ ಯಾವಾಗ್ಲೂ ಎಲ್ಲ ವಿಷಯದಲ್ಲಿ ಮೂಗು ತೂರ್ಸ್ಕೊಂಡ್ ಬರ್ತೀರಿ ಹೇಳಿ ಯಾರ ಒಪ್ಪಿಗೆಗೂ ಕಾಯದೆ ಒಂದು ತಟ್ಟೆಗೆ ಅನ್ನ ಸಾಂಬಾರ್ ಹಾಕಿ ಪ್ರಾದ್ಯಾಗೆ ಕೊಂಡೊಯ್ದಳು. ಪಾರ್ವತಿಯವರು ಮೌನವಾಗಿ ಊಟ ಮಾಡುತ್ತಿದ್ದರೆ, ಅಮ್ಮ ಯಾಕೇನು ಮಾತಾಡದೆ ಸುಮ್ಮನಿದ್ದೀರಿ, ರೂಮಲ್ಲಿ ಊಟ ಮಾಡೋ ಪದ್ಧತಿ ನಮ್ಮನೇಲಿ ಇಲ್ಲ ಅಂತ ಇಲ್ಲಿರೋ ಎಲ್ಲರಿಗೂ ಗೊತ್ತು. ದೀಪ್ತಿ ಪದ್ಧತಿಗೆ ವಿರುದ್ಧವಾಗಿ ನಡ್ಕೊಂತಾ ಇದ್ದಾಳೆ, ನೀವು ಎಲ್ಲವನ್ನೂ ನೋಡ್ಕೊಂಡು ಸುಮ್ಮನಿದ್ದೀರಾ? ವೈಶಾಲಿ ಸಿಡಿಮಿಡಿಗೊಂಡು ಮಾತಾಡಿದರೆ ಪಾರ್ವತಿಯವರು ಊಟ ಮುಗಿಸಿ ಎದ್ದು ಕೈ ತೊಳೆದು ಅವರ ಕೋಣೆಯ ಕಡೆ ನಡೆದರು. ವೈಶು, ಮೊದ್ಲೇ ಅತ್ತೆಯ ಮನಸ್ಥಿತಿ ಸರಿಯಿಲ್ಲ, ನೀನು ಅವರ ಮಗಳಾಗಿ ನಿಂಗಿದೆಲ್ಲ ಅರ್ಥ ಆಗಲ್ವಾ? ನಿಮ್ಗೆ ಚೆನ್ನಾಗ್ ಅರ್ಥ ಆಗತ್ತಲ್ವಾ, ಅಷ್ಟು ಸಾಕ್ ಬಿಡಿ ತುಟಿ ಕೊಂಕಿಸಿ ಹೇಳಿದರು ವೈಶಾಲಿ. ಅವರ ಜೊತೆ ಮಾತನಾಡಿ ಪ್ರಯೋಜನ ಇಲ್ಲ ಎಂದರಿತ ಜಯ ಮತ್ತೇನನ್ನು ಮಾತಾಡಲು ಹೋಗಲಿಲ್ಲ. ಅಭಿ ಬೈಕ್ ಸ್ಟಾರ್ಟ್ ಮಾಡಿ ಗೇಟ್ ಹೊರಗಡೆ ಹೋಗಬೇಕೆನ್ನುವಾಗ ಅವಸರ ಅವಸರವಾಗಿ ಗೇಟ್ ದಾಟಿ ಒಳಬಂದ ಪಂಚಮಿನ ನೋಡಿ ಬೈಕ್ ನಿಲ್ಲಿಸಿದ. ಪಂಚಮಿ, ಎಲ್ಲೋಗಿದ್ದೆ? ಆಗ ಮನೇಲೇ ಇದ್ದೆ ಅಲ್ವಾ? ಅಭಿ ಕೇಳಿದಾಗ ಪಂಚಮಿ ಬೆವರೊರೆಸಿಕೊಳ್ಳುತ್ತಾ, ಅದು ಅದು ಬಾವ, ಸ್ವಲ್ಪ ಕೆಲ್ಸ ಇತ್ತು ಅಂತ ಹೊರಗಡೆ ಹೋಗಿದ್ದೆ ಹೇಳಿದವಳು ಮತ್ತೆ ಅವನೇನಾದರೂ ಕೇಳುವ ಮೊದಲೇ ಮನೆ ಹಿಂಬಾಗಿಲ ಬಳಿ ಓಡಿದಳು. ಜಾಸ್ತಿ ತಲೆ ಕೆಡಿಸಿಕೊಳ್ಳದ ಅಭಿ ಅಲ್ಲಿಂದ ಹೋದರೆ ಅವನು ಹೋಗಿದ್ದು ನೋಡಿದ ಪಂಚಮಿ ಜೋರಾಗಿ ಉಸಿರು ಹೊರದಬ್ಬಿದಳು. ಎದ್ದೇಳು ಪ್ರಾದ್ಯ, ಊಟ ಮಾಡು ದೀಪ್ತಿ ಕರೆಯುತ್ತಿದ್ದಂತೆ ಎದ್ದು ಕೂತಳು ಪ್ರಾದ್ಯ. ನೀವ್ಯಾಕೆ ಅಕ್ಕ ಊಟ ತರೋಕೋದ್ರಿ? ತಟ್ಟೆ ಅವಳ ಮುಂದಿಟ್ಟ ದೀಪ್ತಿ ಬಳಿ ಕೇಳಿದಳು. ನಿಂಗೆ ಮಾತ್ರೆ ತಗೊಳ್ಳೋದಿದೆ ಅಲ್ವಾ, ಅದಕ್ಕೆ ಇಲ್ಲಿಗೆ ತಂದೆ, ಬೇಗ ಊಟ ಮಾಡು ಹೇಳಿದಾಗ ಮತ್ತೇನು ಮಾತಾಡದೆ ಹಸಿವಾಗುತ್ತಿದ್ದರಿಂದ ಊಟ ಮುಗಿಸಿದಳು. ಅಕ್ಕ, ನಂಗೆ ನಿಮ್ಮಿಂದ ಒಂದ್ ಹೆಲ್ಪ್ ಬೇಕಿತ್ತು ಊಟ ಮುಗಿಸಿ ಕೈ ತೊಳೆದು ಬಂದ ಪ್ರಾದ್ಯ ಹೇಳಿದಾಗ ಅವಳನ್ನೇ ನೋಡಿದ ದೀಪ್ತಿ, ಏನ್ ಹೆಲ್ಪ್ ಪ್ರಾದ್ಯ ಕೇಳಿದಳು.
ಅಕ್ಕ, ನಾಳೆ ನನ್ನ ಬೆಂಗಳೂರು ಬಸ್ ಹತ್ಸಿ ಬಿಡ್ತೀರಾ? ನಂಗ್ಯಾಕೋ ಅಪ್ಪ ಅಮ್ಮನನ್ನು ನೋಡ್ಬೇಕು ಅನಿಸ್ತಿದೆ ಹೇಳಿದಳು. ಈಗಿಲ್ಲಿ ಬೇರೆ ಪರಿಸ್ಥಿತಿ ಸರಿಯಿಲ್ಲ, ಅಂಥದ್ರಲ್ಲಿ ಇದರ ಬಗ್ಗೆ ಅಭಿ ಜೊತೆ ಮಾತಾಡಿದ್ಯಾ? ಏನಂದ ಅವನು? ಕೇಳಿದಳು ದೀಪ್ತಿ. ಅವನಲ್ಲಿ ಮಾತಾಡಿಲ್ಲ. ನಂಗೆ ಅಪ್ಪ ಅಮ್ಮ ಯಾಕೋ ತುಂಬಾ ನೆನಪಾಗ್ತಾ ಇದ್ದಾರೆ ಹೇಳುತ್ತಾ ಕಣ್ಣು ತುಂಬಿಕೊಂಡಳು. ಈಗಿಲ್ಲಿ ಪರಿಸ್ಥಿತಿ ಸರಿ ಹೋಗದೆ ನೀನು ಅಲ್ಲಿಗೆ ಹೋಗೋದು ಸರಿಯಲ್ಲ ಪ್ರಾದ್ಯ. ಅಪ್ಪ ಅಮ್ಮನ ನೆನಪಾದ್ರೆ ಒಮ್ಮೆ ಫೋನ್ ಮಾಡಿ ಮಾತಾಡು. ಅಭಿ ಬೇರೆ ಇಲ್ಲೇ ಪೋಸ್ಟಿಂಗ್ ಹಾಕಿಸ್ಕೊಂಡಿದ್ದಾನೆ ಅಂತ ರಾಘವ್ ಹೇಳಿದ್ರು. ಸ್ವಲ್ಪ ದಿನ ಅವನಿಗೆ ಆ ಕಡೆ ಈ ಕಡೆ ಓಡಾಡೋಕೆ ಸಮಯ ಸಿಗೋದು ಡೌಟ್. ಸ್ವಲ್ಪ ದಿನ ಬೆಂಗಳೂರು ಹೋಗೋ ಯೋಚನೆನ ಮುಂದಕ್ಕಾಕು ದೀಪ್ತಿ ಹೇಳಿದಾಗ ತಲೆ ಆಡಿಸಿದಳು. ಮಾತ್ರೆ ತಗೋ. ಅಭಿ ಮಧ್ಯಾಹ್ನ ಮೂರ್ ಮಾತ್ರೆ ತಗೊಳ್ಳೋದಿದೆ ಅಂತ ಹೇಳ್ದ. ಇನ್ನೊಂದ್ ಯಾವ್ದು? ಆ ಸಿಕ್ತು. ಮಾತ್ರೆ ಅವಳ ಕೈಗಿಡುತ್ತಾ ನೀರಿನ ಲೋಟ ಕೊಟ್ಟಾಗ ಮಾತ್ರೆ ನುಂಗಿ ನೀರು ಕುಡಿದು ಲೋಟ ಕೆಳಗಿಡಲು ಹೋದವಳಿಂದ ಲೋಟ ಪಡೆದ ದೀಪ್ತಿ, ಅಭಿ ನಿನ್ನ ತುಂಬಾ ಪ್ರೀತಿಸ್ತಾನೆ ಪ್ರಾದ್ಯ. ಅದನ್ನ ನಿಂಗೆ ಅರ್ಥ ಮಾಡಿಸೋಕೆ, ನಿನ್ ಮುಂದೆ ನಿರೂಪಿಸೋಕೆ ಅವನಿಂದ ಆಗ್ತಿಲ್ಲ. ಈಗ್ಲೂ ಅಷ್ಟೇ, ನೀನು ಊಟ ಮಾಡಿಲ್ಲ, ನಿನ್ಗೆ ಊಟ ಮಾಡಿಸಿ ಮಾತ್ರೆ ಕುಡಿ ಅಂತ ನಂಗೆ ಮೆಸೇಜ್ ಹಾಕಿ ಹೊರಗಡೆ ಹೋದ. ಅವನು ಊಟ ಮಾಡಿದ್ನೋ ಇಲ್ವೋ ಹೇಳಿ ತಟ್ಟೆ ಹಿಡಿದು ಕೋಣೆಯಿಂದ ಹೊರ ಹೋದಳು ದೀಪ್ತಿ. ಅವನಿಗೆ ನಿಜವಾಗ್ಲೂ ಪ್ರೀತಿ ಇದ್ದಿದ್ರೆ ಇವತ್ತು ನಾನು ನನ್ನ ಮಗುನ ಕಳ್ಕೊಂತಾ ಇರ್ಲಿಲ್ಲ. ಅವನೊಬ್ಬ ಸ್ವಾರ್ಥಿ ಅವಳಷ್ಟಕ್ಕೆ ಹೇಳಿಕೊಂಡಳು ಪ್ರಾದ್ಯ. ಮನೆಯಿಂದ ಹೋದ ಅಭಿ ತಲುಪಿದ್ದು ಅವನ ತಂದೆ ಅವನಿಗಾಗಿ ಮಾಡಿದ ಮನೆಗೆ. ಬೀಗ ತೆಗೆದು ಒಳಗಡೆ ಹೋದವನಿಗೆ ಸುಮಾರು ತಿಂಗಳುಗಳಿಂದ ಮನೆ ಸ್ವಚ್ಛ ಮಾಡಿಲ್ಲ ಅನ್ನೋದು ಅಲ್ಲಿರೋ ಧೂಳು ನೋಡಿ ಗೊತ್ತಾಯಿತು. ಅದರ ಬಗ್ಗೆ ಜಾಸ್ತಿ ಯೋಚನೆ ಮಾಡದೆ ಸೋಫಾ ಮೇಲಿದ್ದ ಧೂಳು ಕೊಡವಿಕೊಂಡು ಕಾಲು ಚಾಚಿ ಕಣ್ಮುಚ್ಚಿ ಕೂತ. ಪ್ರಾದಿ ಅಳು ನೋಡೋಕೆ ಕಷ್ಟ ಆಗ್ತಿದೆ ಅಪ್ಪ. ನನ್ ಮಗು ನಮ್ಮಿಂದ ದೂರ ಆಗೋದಕ್ಕೆ ನನ್ನ ಬೇಜವಾಬ್ದಾರಿನೇ ಕಾರಣ. ಯಾವಾಗ್ಲೂ ನಿಮ್ಗೆ ಜವಾಬ್ದಾರಿ ಇಲ್ಲ, ನೀವು ಒಬ್ಬ ಒಳ್ಳೆ ಅಪ್ಪ ಅಲ್ಲ ಅಂತ ದಿನಾ ನಿಮ್ಮನ್ ಬೈಕೋತಾ ಇದ್ದೆ. ಆದ್ರೆ ಈಗ ಗೊತ್ತಾಯ್ತು, ನೀವಲ್ಲ, ನಾನ್ ಒಳ್ಳೆ ಅಪ್ಪ, ಒಳ್ಳೆ ಗಂಡ ಆಗೋದಕ್ಕೆ ನಾಲಾಯಕ್ಕು ಅಂತ. ಮಗು ವಿಷಯದಲ್ಲಿ ಪ್ರಾದ್ಯ ನನ್ನ ಯಾವತ್ತೂ ಕ್ಷಮಿಸಲ್ಲ ಅಪ್ಪ. ಮನಸ್ಸಲ್ಲಿ ಮಾತಾಡಿಕೊಳ್ಳುತ್ತಿದ್ದವನ ಕಣ್ಣೊದ್ದೆಯಾಗಿ ಕಣ್ಣಂಚಿನಿಂದ ಕಣ್ಣೀರು ಕೆಳಜಾರುತ್ತಿತ್ತು. ಸುಮಾರು ಹೊತ್ತು ಹಾಗೆಯೇ ಕೂತಿದ್ದವನನ್ನ ರಾಘವ್ನ ಫೋನ್ ಕರೆ ಎಚ್ಚರಿಸಿತು. ಕರೆ ಸ್ವೀಕರಿಸಿ ಮಾತಾಡಿದವ ಮನೆಗೆ ಬೀಗ ಹಾಕಿ ಅಲ್ಲಿಂದ ಹೊರಟ. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.